ಗುರಕ್ಷಣೆ ನೆಪದಲ್ಲಿ ಸುಲಿಗೆ ಯತ್ನ ಖಾಸಗಿ ವಾಹಿನಿ ಮಾಲೀಕ ಅರೆಸ್ಟ್ ಮತ್ತು ಗ್ಯಾಂಗ್ ಆಗಿ ಹುಡುಕಾಟ ಎಸ್ ಈ ಫೋಟೋದಲ್ಲಿ ಇರುವ ಈತನ ಮುಖ ಹಾಗೂ ಅವಳ ಮುಖ ಸರಿಯಾಗಿ ನೋಡಿ ಇವರಿಬ್ಬರೇ ವಸೂಲಿ ಮಾಡೋ ಗ್ಯಾಂಗಿನ ಮಾಸ್ಟರ್ ಮೈಂಡ್ ಆತ್ಮಾನಂದ ಹಾಗೂ ಅಮೃತ ಜೈರಾಮ್ ಅಂತ ಹೆಸರು ಇಟ್ಕೊಂಡು ಸಿಕ್ಕ ಸಿಕ್ಕ ಕಡೆ ವಸೂಲಿ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ ಗೋ ರಕ್ಷಣೆ ಹೆಸರಲ್ಲಿ ದೊಡ್ಡ ಗ್ಯಾಂಗ್ ಕಟ್ಟಿಕೊಂಡು ತನ್ನ ಯೂಟ್ಯೂಬ್ ಚಾನೆಲ್ ಹೆಸರಲ್ಲಿ ವಸೂಲಿ ಮಾಡ್ತಾ ಇದ್ದಂತೆ ಈತನಿಗೆ ನಮ್ಮನ್ಯಾರು ಮುಟ್ಟೋರು ಅನ್ನೋ ಧೈರ್ಯ ಅಲ್ಲದೆ ಖಾಸಗಿ ಯೂಟ್ಯೂಬ್ ವಾಹಿನಿಯ ಮಾಲೀಕ ಬೇರೆ ಇದನ್ನೆಲ್ಲ ಬಂಡವಾಳ ಮಾಡಿಕೊಂಡ ಈ ಖತರ್ನಾಕ್ ಕಿಲಾಡಿ ಹಣ ಮಾಡೋಕೆ ಅಡ್ಡದಾರಿ ಹಿಡಿದಿದ್ದಾನೆ ಸದ್ಯ ಈ ಸುಲಿಗೆ ಗ್ಯಾಂಗ್ ಪೊಲೀಸರ ಅತಿಥಿಯಾಗಿದೆ ಆತ್ಮಾನಂದ ಮತ್ತು ಗ್ಯಾಂಗ್ನಿಂದ ಸುಲಿಗೆ ಆರೋಪ ಕೇಳಿಬಂದಿತ್ತು ನೈಸ್ ರಸ್ತೆಯಲ್ಲಿ ಪರವಾನಗಿ ಪಡೆದು ಎಮ್ಮೆ ಸಾಗಿಸ್ತಾ ಇದ್ದ ಲಾರಿ ತಡೆದು ಸುಲಿಗೆಗೆ ಎತ್ತಿಸಿದ್ದಾರೆ ಹರಿಯಾಣದಿಂದ ಕೇರಳಕ್ಕೆ ಐವತ್ತೈದು ಎಮ್ಮೆಗಳನ್ನ ಇಶ್ರಾದ್ ಎಂಬಾತ ಸಾಗಿಸ್ತಾ ಇದ್ದ ಈ ವೇಳೆ ಮಾಹಿತಿ ಪಡೆದ ವಸೂಲಿ ಗ್ಯಾಂಗ್ ಕೆಂಗೇರಿ ಠಾಣಾ ವ್ಯಾಪ್ತಿಯ ನೈಸ್ ರಸ್ತೆಯಲ್ಲಿ ಲಾರಿ ಅಡ್ಡ ಹಾಕಿದ್ದಾರೆ ನಾವು ಪೊಲೀಸರು ಎಂದು ಹೇಳಿ ಲಾರಿ ಮತ್ತು ಎಂಬೆ ಸಾಗಿಸಲು ಅನುಮತಿ ಪತ್ರವನ್ನು ಪರಿಶೀಲನೆ ಮಾಡಿದ್ದಾರೆ ನಂತರ ಎಸ್ಪಿ ಬಳಿ ಮಾತನಾಡಿ ಎಂದು ಲಾರಿ ಸೀಸ್ ಮಾಡ್ತೀವಿ ಇದು ಮಾಧ್ಯಮದಲ್ಲಿ ಸುದ್ದಿ ಆದರೆ ನಿಮಗೆ ತುಂಬಾ ತೊಂದರೆ ಆಗುತ್ತೆ ಅಂತ ಹೆದರಿಸಿದ್ದಾರೆ ಇದೆಲ್ಲ ಬೇಡ ಅಂದ್ರೆ ಐವತ್ತು ಲಕ್ಷ ಹಣ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದಾರೆ ಸದ್ಯ ಈ ಕುರಿತು ಇರ್ಷಾದ್ ಕೆಂಗೇರಿ ಠಾಣೆಗೆ ದೂರು ದಾಖಲಿಸಿದ್ರು ಆತ್ಮಾನಂದ ಬಂಧಿಸಿರುವ ಪೊಲೀಸರು ಪರಾರಿಯಾಗಿರುವ ಗ್ಯಾಂಗ್ನ ಪತ್ತೆಗೆ ಬಲೆ ಬೀಸಿದ್ದಾರೆ ಒಟ್ನಲ್ಲಿ ಆತ್ಮಾನಂದ ಮತ್ತು ಅಮೃತ ಜೈರಾಮ್ ಗ್ಯಾಂಗ್ ಕಹಾನಿಗಳು ಬಗೆದಷ್ಟು ಇದೆ ಕೇವಲ ಗೋರಕ್ಷಣೆ ನೆಪದಲ್ಲಿ ಸುಲಿಗೆ ಮಾತ್ರವಲ್ಲದೆ ಇದೇ ಗ್ಯಾಂಗ್ ಹಲವು ಕಡೆಯಲ್ಲಿ ಯೂಟ್ಯೂಬ್ ಚಾನೆಲ್ ಹೆಸರಲ್ಲಿ ವಸೂಲಿ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ ಬೆಂಗಳೂರು ಸೇರಿ ಹಲವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇವರ ಮೇಲೆ ಸಾಕಷ್ಟು ಕೇಸ್ ದಾಖಲಾಗಿದೆ ಇನ್ನು ಅನೇಕರು ಇದೇ ರೀತಿ ವಸೂಲಿ ಮಾಡಿ ಜೀವನ ಮಾಡುತ್ತಿರುವುದು ಇನ್ಮಲಾದರೂ ಎಚ್ಚರಿಕೆಯಿಂದ ಇರಬೇಕು ಎಲ್ದಿದ್ರೆ ಖಾಕಿ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಹುಷಾರ್ ಪ್ರಶಾಂತ್ ಕೆಂಗನ್ಹಳ್ಳಿ ನ್ಯೂಸ್ ಐಟಿ ಒನ್ ಕನ್ನಡ ಬೆಂಗಳೂರು